ಅಹೋಮ್ ರಾಜವಂಶದ ದಿಬ್ಬ ಸಮಾಧಿ ವ್ಯವಸ್ಥೆಯಾದ ಅಸ್ಸಾಂನ ಮೊಯಿಡಂಗಳು ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯ ಸಾಂಸ್ಕೃತಿಕ ವಿಭಾಗದಲ್ಲಿ ಸ್ಥಾನ ಪಡೆಯುವ ಮೂಲಕ ಭಾರತದ 43ನೇ ತಾಣವೊಂದು ಯುನೆಸ್ಕೋ ಪಟ್ಟಿಯಲ್ಲಿ ಸೇರ್ಪಡೆಯಾದಂತಾಗಿದೆ. ಭಾರತದ ಪಿರಮಿಡ್ಗಳು ಎಂದು ಕರೆಯಲ್ಪಡುವ ಮೊಯಿಡಂಗಳನ್ನು ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣಗಳ ತಾತ್ಕಾಲಿಕ ಪಟ್ಟಿಯಲ್ಲಿ ಏಪ್ರಿಲ್ 2014ರಲ್ಲಿ ಮೊದಲ ಬಾರಿಗೆ ಸೇರಿಸಲಾಯಿತು. ಯುನೆಸ್ಕೋದ ವಿಶ್ವ ಪರಂಪರೆಯ ಸಮಿತಿಯ 46ನೇ ಅಧಿವೇಶನವನ್ನು ಭಾರತದಲ್ಲಿ ಮೊದಲ ಬಾರಿಗೆ 21ರಿಂದ 31 ಜುಲೈ 2024ರವರೆಗೆ ನವದೆಹಲಿಯಲ್ಲಿ ನಡೆಸಲಾಯಿತು. ಜುಲೈ 26, 2024ರಂದು ಮೊಯಿಡಮ್ಸ್ಗಳನ್ನು ಅಧಿಕೃತವಾಗಿ ಘೋಷಣೆಯನ್ನು ಮಾಡಲಾಗಿದೆ. ಇದರೊಂದಿಗೆ ಅಸ್ಸಾಂನ ಮೂರನೇ ತಾಣವು ಯುನೆಸ್ಕೋದ ಪರಂಪರೆಯ ಪಟ್ಟಿಯಲ್ಲಿ ಸೇರಿದಂತಾಯಿತು. ಆದರೆ ಇದು ಸಾಂಸ್ಕೃತಿಕ ವಿಭಾಗದಲ್ಲಿ ಆಯ್ಕೆಯಾದ ಅಸ್ಸಾಂನ ಮೊದಲನೆಯ ವಿಶ್ವ ಪರಂಪರೆಯ ತಾಣವಾಗಿದೆ. ಇದಕ್ಕೂ ಮೊದಲು ಅಸ್ಸಾಂನ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಮತ್ತು ಮಾನಸ್ ವನ್ಯಜೀವಿ ಅಭಯಾರಣ್ಯವನ್ನು 1985ರಲ್ಲಿ ಯುನೆಸ್ಕೋ ಪಟ್ಟಿಯಲ್ಲಿ ನೈಸರ್ಗಿಕ ವರ್ಗದ ಅಡಿಯಲ್ಲಿ ಸೇರಿಸಲಾಗಿತ್ತು. ಅಜಂತಾ ಗುಹೆ, ಎಲ್ಲೋರ ಗುಹೆ ಎರಡು ಮಹಾರಾಷ್ಟ್ರ, ಆಗ್ರಾದ ತಾಜ್ ಮಹಲ್ ಮತ್ತು ಉತ್ತರ ಪ್ರದೇಶದ ಆಗ್ರಾ ಕೋಟೆ 1983ರಲ್ಲಿ ಯುನೆಸ್ಕೋದ ಪಟ್ಟಿಯಲ್ಲಿ ಸೇರ್ಪಡೆಗೊಂಡ ಮೊದಲ ಭಾರತೀಯ ತಾಣಗಳಾಗಿವೆ. ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣಗಳನ್ನು ಸಾಂಸ್ಕೃತಿಕ, ನೈಸರ್ಗಿಕ ಮತ್ತು ಮಿಶ್ರ ವರ್ಗಗಳೆಂಬ ಮೂರು ವಿಭಾಗದಲ್ಲಿ 10 ವಿವಿಧ ಮಾನದಂಡಗಳ ಅನುಸಾರವಾಗಿ ವರ್ಗೀಕರಿಸುತ್ತದೆ. ಇಂದು ಪ್ರಪಂಚದಾದ್ಯಂತ 168 ದೇಶಗಳಲ್ಲಿ ಒಟ್ಟು 1223 ಸೈಟ್ಗಳಿವೆ. ಈ ಪಟ್ಟಿಯಲ್ಲಿ ಇಟಲಿಯು 59 ಹೆರಿಟೇಜ್ ಸೈಟ್ಗಳನ್ನು ಹೊಂದಿದೆ. 57 ಹೆರಿಟೇಜ್ ಸೈಟ್ಗಳೊಂದಿಗೆ ಚೀನಾ ನಂತರದ ಸ್ಥಾನದಲ್ಲಿದೆ. ಕಳೆದ ಒಂದು ದಶಕದಲ್ಲಿ ಭಾರತ 13 ತಾಣಗಳು ಯಶಸ್ವಿಯಾಗಿ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಸೇರ್ಪಡೆಯಾಗಿದ್ದು, ಈಗ ಭಾರತ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಯಲ್ಲಿ ಜಾಗತಿಕವಾಗಿ 6ನೇ ಸ್ಥಾನದಲ್ಲಿದೆ. ಈ ಜಾಗತಿಕ ಮನ್ನಣೆಯು ವಿಶ್ವ ವೇದಿಕೆಯಲ್ಲಿ ಭಾರತದ ಪರಂಪರೆಯನ್ನು ಎತ್ತಿ ತೋರಿಸುವ ನವಭಾರತದ ನಿರಂತರ ಅನ್ವೇಷಣೆಗೆ ಸಾಕ್ಷಿಯಾಗಿದೆ. ಏನಿದು ಮೊಯಿಡಮ್ಸ್? ಈಶಾನ್ಯ ಭಾರತದಲ್ಲಿ ತೈ ಅಹೋಮ್ ರಚಿಸಿದ ರಾಜಮನೆತನದ ದಿಬ್ಬದ ಸಮಾಧಿ ಸ್ಥಳ ಮೊಯಿಡಮ್ಸ್. ಮೊಯಿಡಮ್ ಎಂಬ ಪದವು ತೈ ಪದದ ಫ್ರಂಗ್ ಮೈ ಡ್ಯಾಮ್ ಅಥವಾ ಮೈಟಮ್ನಿಂದ ಬಂದಿದೆ. ಅಸ್ಸಾಂನ ಸಾಂಪ್ರದಾಯಿಕ ಸಾಹಿತ್ಯಿಕ ಇತಿಹಾಸದ ಪ್ರಕಾರ ಫ್ರಂಗ್ ಮೈ ಎಂದರೆ ಸಮಾಧಿಯಲ್ಲಿ ಹಾಕುವುದು ಅಥವಾ ಹೂಳುವುದು ಮತ್ತು ಅಣೆಕಟ್ಟು ಎಂದರೆ ಸತ್ತವರ ಆತ್ಮ. ತೈ ಅಹೋಮ್ ಜನರು 15ನೇ ಶತಮಾನದಲ್ಲಿ ಅಸ್ಸಾಂಗೆ ಆಗಮಿಸಿದರು. ಚರೈಡಿಯೋವನ್ನು ತಮ್ಮ ಮೊದಲ ನಗರವಾಗಿ ಮತ್ತು ರಾಯಲ್ ನೆಕ್ರೋಪೊಲಿಸ್ನ ಸ್ಥಳವಾಗಿ ಸ್ಥಾಪಿಸಿದರು. 600 ವರ್ಷಗಳ ಕಾಲ 13ರಿಂದ 19ನೇ ಶತಮಾನದವರೆಗೆ ಆಳ್ವಿಕೆ ನಡೆಸಿದರು. ತೈ ಅಹೋಮ್ ರಾಜಮನೆತನದವರು ಆರಂಭದಲ್ಲಿ ಮರದಿಂದ ಮತ್ತು ನಂತರ ಕಲ್ಲು ಮತ್ತು ಸುಟ್ಟ ಇಟ್ಟಿಗೆಗಳಿಂದ, ನಂತರ ಪರ್ವತಗಳು, ಕಾಡುಗಳು ಮತ್ತು ನೀರಿನಂತಹ ನೈಸರ್ಗಿಕ ಅಂಶಗಳನ್ನು ಬಳಸಿಕೊಂಡು ಪವಿತ್ರ ಮೊಯಿಡಮ್ಸ್ ಅಥವಾ ಹೋಮ್ ಫಾರ್ ಸ್ಪಿರಿಟ್ ನಿರ್ಮಿಸಿದರು. ಅವು ಮೂಲತಃ ಇಟ್ಟಿಗೆ ಕಲ್ಲಿನ ಟೊಳ್ಳಾದ ಕಮಾನುಗಳಾಗಿವೆ ಮತ್ತು ತೈ ಅಹೋಮ್ನ ರಾಜರು ಮತ್ತು ರಾಜಮನೆತನದ ಅವಶೇಷಗಳನ್ನು ಒಳಗೊಂಡಿರುತ್ತದೆ. ಇದರ ಕುರಿತಂತೆ ಅಹೋಮ್ಗಳ ಸಾಂಪ್ರದಾಯಿಕ ಅಂಗೀಕೃತ ಸಾಹಿತ್ಯವಾದ ಚಾಂಗ್ರುಂಗ್ ಪುಕನಲ್ಲಿ ದಾಖಲಿಸಲಾಗಿದೆ. ತೈ ಅಹೋಮ್ ಸಮಾಜದ ಶ್ರೇಣೀಕೃತ ರಚನೆಯನ್ನು ಪ್ರತಿಬಿಂಬಿಸುವ ರಾಜಮನೆತನದ ಅಂತ್ಯಕ್ರಿಯೆಯ ವಿಧಿವಿಧಾನಗಳನ್ನು ವಿದ್ಯುಕ್ತವಾಗಿ ನಡೆಸಲಾಯಿತು. ಬೃಹದಾಕಾರದ ವಾಸ್ತುಶಿಲ್ಪದ ಮೂಲಕ ರಾಜವಂಶವನ್ನು ಆಚರಿಸುವ ಮತ್ತು ಸಂರಕ್ಷಿಸುವ ಚೊರೈಡಿಯೋದ ಮೊಯಿಡಮ್ಗಳನ್ನು ಪ್ರಾಚೀನ ಚೀನಾದಲ್ಲಿ ಫೆರೋಗಳು ಮತ್ತು ರಾಜ ಸಮಾಧಿಗಳನ್ನು ಹೊಂದಿರುವ ಈಜಿಪ್ಟಿನ ಪಿರಮಿಡ್ಗಳಿಗೆ ಹೋಲಿಸಬಹುದು. ತೈ ಅಹೋಮ್ ತಮ್ಮ ಆಡಳಿತಗಾರರನ್ನು ದೈವಿಕವೆಂದು ಪರಿಗಣಿಸಿದರು ಮತ್ತು ರಾಯಲ್ ಸಮಾಧಿಗಳಾಗಿ ಮೊಯಿಡಮ್ಗಳನ್ನು ನಿರ್ಮಿಸುವ ವಿಶಿಷ್ಟವಾದ ಅಂತ್ಯಕ್ರಿಯೆಯ ಸಂಪ್ರದಾಯವನ್ನು ಅಭಿವೃದ್ಧಿಪಡಿಸಿದರು. ಮುಖ್ಯವಾಗಿ ಪೂರ್ವ ಅಸ್ಸಾಂನ ಪಾಟ್ಕೈ ಶ್ರೇಣಿಗಳ ತಪ್ಪಲಿನಲ್ಲಿ 90 ಮೊಯಿಡಮ್ಗಳು ಕಂಡುಬರುತ್ತವೆ. ತೈ ಅಹೋಮ್ ಬೆಟ್ಟಗಳು, ಕಾಡುಗಳು ಮತ್ತು ನೀರಿನಲ್ಲಿ ಮೊಯಿಡಮ್ಗಳನ್ನು ಸಮಾಧಿ ದಿಬ್ಬಗಳನ್ನು ರಚಿಸಿದರು. ಇದು ಪವಿತ್ರ ಭೌಗೋಳಿಕ ಪ್ರದೇಶವನ್ನಾಗಿ ರೂಪಿಸಿತು. ಆಲದ ಮರಗಳನ್ನು ಶವಪೆಟ್ಟಿಗೆಯಲ್ಲಿ ಬಳಸಲಾಗುತ್ತಿತ್ತು ಮತ್ತು ತೊಗಟೆಯ ಹಸ್ತಪ್ರತಿಗಳನ್ನು ಮೊಯಿಡಮ್ಗಳಲ್ಲಿ ನೆಡಲಾಯಿತು. ತೈ ಅಹೋಮ್ ಈ ಸಮಾಧಿ ದಿಬ್ಬಗಳನ್ನು ಪವಿತ್ರವೆಂದು ಪರಿಗಣಿಸುತ್ತಾರೆ, ಅವರ ವಿಶಿಷ್ಟ ಅಂತ್ಯಕ್ರಿಯೆಯ ಆಚರಣೆಗಳನ್ನು ಪ್ರತಿಬಿಂಬಿಸುತ್ತದೆ. ಭಾರತದ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಮತ್ತು ಅಸ್ಸಾಂನ ರಾಜ್ಯ ಪುರಾತತ್ವ ಇಲಾಖೆಯು 20ನೇ ಶತಮಾನದ ಆರಂಭದಲ್ಲಿ ನಿಧಿ ಬೇಟೆಗಾರರ ಸವಾಲುಗಳ ಹೊರತಾಗಿಯೂ ಚೊರೈಡಿಯೋದಲ್ಲಿ ಸಮಗ್ರತೆಯನ್ನು ಪುನಃ ಸ್ಥಾಪಿಸಲು ಮತ್ತು ಸಂರಕ್ಷಿಸಲು ಸಹಕರಿಸಿದೆ. ಕೇಂದ್ರ ಮತ್ತು ರಾಜ್ಯ ನಿಯಮಗಳೆರಡರಿಂದಲೂ ರಕ್ಷಣೆಗೆ ಈ ಸೈಟ್ ತನ್ನ ರಚನಾತ್ಮಕ ಸಮಗ್ರತೆ ಮತ್ತು ಸಾಂಸ್ಕೃತಿಕ ಅನ್ಯೋನ್ಯತೆಯನ್ನು ಸಂರಕ್ಷಿಸಲು ಉತ್ತಮವಾಗಿ ನಿರ್ಮಿಸಲ್ಪಟ್ಟಿದೆ. ಕರ್ನಾಟಕದ ವಿಶ್ವ ಪಾರಂಪರಿಕ ತಾಣಗಳ ನೋಟ. ಯುನೆಸ್ಕೋ ವಿಶ್ವ ಪಾರಂಪರಿಕ ಸ್ಥಳದ ಸಾಂಸ್ಕೃತಿಕ ವಿಭಾಗದ ಪಟ್ಟಿಯಲ್ಲಿ ಕರ್ನಾಟಕದ ಹಂಪಿಯ ಸ್ಮಾರಕಗಳು, ಪಟ್ಟದಕಲ್ಲು ಸ್ಮಾರಕಗಳು, ಬೇಲೂರು, ಹಳೆಬೀಡು ಮತ್ತು ಸೋಮನಾಥಪುರ ಹೊಯ್ಸಳ ದೇವಾಲಯಗಳು ಹಾಗೂ ನೈಸರ್ಗಿಕ ವಿಭಾಗದಲ್ಲಿ ಪಶ್ಚಿಮ ಘಟ್ಟಗಳು 2012ರಲ್ಲಿ ಸ್ಥಾನವನ್ನು ಪಡೆದಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.